Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಕಾರ್ತೀಕ ಮಾಸದ ವಿಶೇಷತೆಗಳು ತುಂಬ ಇರುತ್ತೆ. ಸ್ವಾಮಿಯನ್ನು ನಾವು ಪೂಜಿಸುವಂಥ, ಶಿವಕೇಶವರನ್ನು ಆರಾಧನೆ ಮಾಡುವಂಥ ಅತ್ಯದ್ಭುತವಾದ ಒಂದು ಮಾಸ. ಈ ಮಾಸದಲ್ಲಿ ತುಂಬಾ ಮನಸ್ಸಿಗೆ ಒಂದು ಸಮಾಧಾನ ಇರುತ್ತೆ ಸ್ನೇಹಿತರೆ. ತುಂಬ ನಿರಾಳವಾಗಿ ನಾವು ಇರಬಹುದು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಒಂದು ಕಾರ್ತೀಕ ಸ್ನಾನಗಳನ್ನು ಮಾಡುವಂಥದ್ದು ಕೂಡ ಒಂದು ವಿಶೇಷತೆ ಇದೆ. ಆದರೆ ಇದನ್ನು ಎಲ್ರಿಗೂ ಕೂಡ ಫಾಲೋ ಮಾಡಿ ಅಂತ ಹೇಳೋಕ್ಕಾಗೋದಿಲ್ಲ. ಕೆಲವೊಬ್ಬರಿಗೆ ಆರೋಗ್ಯ ಒಂದು ಆಗೋದಿಲ್ಲ, ಕೈ ಹಿಡಿಯೋದಿಲ್ಲ, ಅವರ ಸಮಸ್ಯೆಗಳು ತುಂಬ ಇರೋದ್ರಿಂದ ಪ್ರತಿನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ನದಿಗಳ ಸ್ನಾನವನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗೂ ಎಷ್ಟೋ ಜನಕ್ಕೆ ಹಳ್ಳಿಗಳಲ್ಲಿ ಕೆರೆ ಬಾವಿ ಇರುತ್ತೆ. ಈ ರೀತಿ ಕಾರ್ತೀಕ ಮಾಸದಲ್ಲಿ ನಾವು ನದಿಗಳ ಸ್ನಾನ ಮಾಡುವಂಥದ್ದು ಪುಣ್ಯ ಕೆಲಸ. ನಮ್ಮ ಪಾಪ ಕರ್ಮಗಳು ಕೂಡ ದೂರ ಆಗುತ್ತೆ. ಆದರೆ ಎಲ್ಲರೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ನಾನು ಫಸ್ಟೇ ತಿಳಿಸಿದೆ. ಮಾಡ್ಕೊಂಡಿಲ್ಲ ಅಂದರೆ ನಮಗೆ ಒಂದು ಕಾರ್ತೀಕ ಮಾಸದಲ್ಲಿ ಪಾಪಕರ್ಮಗಳು ಮುಚ್ಕೊಳ್ಳುತ್ತಾ, ಕಷ್ಟಗಳು ಬರುತ್ತಾ ಅನ್ನೋ ಥರ ಜನರ ಮೈಂಡ್ ಸೆಟ್ ಅನ್ನೋದು ಇರುತ್ತೆ. ಆ ಥರ ಇಲ್ಲ ಸ್ನೇಹಿತರೆ, ತುಂಬ ಒಳ್ಳೆಯದಾಗುತ್ತೆ. ಅಂದರೆ ನಮ್ಗಳಿಗೆ ಅನುಕೂಲ ಆಗಲಿಲ್ಲ ಅಂತ ಹೇಳಿದ್ರೆ ನಂಬಿಕೆಯಿಂದ ಮನೆಯಲ್ಲಿ ನಮಗೆ ಯಾವುದೇ ಒಂದು ರೀತಿಯಲ್ಲಿ ಅವಕಾಶಗಳು ಸಿಕ್ಕಿದಾಗ ಗಂಗಾ ಸ್ನಾನ, ಅಂದರೆ ನಮ್ಮ ಮನೆಯಲ್ಲಿ ಗಂಗಾ ಜಲ ಇರುತ್ತಲ್ವ, ಅದನ್ನು ಸ್ವಲ್ಪ ನಾವು ಸ್ನಾನ ಮಾಡುವ ನೀರಿಗೆ ಬೆರೆಸ್ಕೊಂಡು ಗಂಗಾ ಜಲವನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡೋದ್ರಿಂದ ನಾವು ನದಿಯ ಸ್ನಾನ ಮಾಡಿದಷ್ಟೇ ಪುಣ್ಯ ಫಲ ಅನ್ನೋದು ಸಿಗುತ್ತೆ. ಇನ್ನು ಮುಖ್ಯವಾಗಿ ನೀವು ಶುಕ್ರವಾರ ಈ ಸಮಸ್ಯೆಗಳಿಗೆ ಪರಿಹಾರ ಅಂತ ಹುಡುಕ್ತಾ ಇರ್ತೀರ. ಅಂದರೆ ನಾವು ದುಡ್ಡು ಕಾಸಿನ ಸಮಸ್ಯೆ ಆಗಿರಬಹುದು, ಮನೆಯಲ್ಲಿ ತುಂಬ ಗೊಂದಲದ ಜೀವನ ನಡೆಸ್ತಾ ಇರ್ತಾರೆ. ಈ ಕಡೆ ಹೋಗೋದು, ಅದು ಮಾಡೋದು, ಇದು ಮಾಡೋದು ಏನು ಗೊತ್ತಾಗ್ತಾ ಇಲ್ಲ, ಯಾಕೋ ಯಾವುದರಲ್ಲೂ ಕೂಡ ನಮಗೆ ಒಂದು ಕ್ಲಾರಿಟಿ ಇಲ್ಲ, ತುಂಬ ಕನ್ಫ್ಯೂಷನ್ ಇದೆ ಅಂತ ಹೇಳ್ತಾರೆ. ಅಂತಹವರು ತಪ್ಪದೆ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರೋದ್ರಿಂದ ದೊಡ್ಡ ಪರಿವರ್ತನೆ ಅನ್ನೋದಾಗುತ್ತೆ ಸ್ನೇಹಿತರೆ. ತುಂಬ ಜನಕ್ಕೆ ಗೊತ್ತಿಲ್ಲ. ಅಂದರೆ ನಮಗೇನು ಕುಂಕುಮದ ನೀರಿನಿಂದ ಮಾಡಿಕೊಳ್ಳುವ ಪರಿಹಾರ ಇದು ತುಂಬ ಈಸಿಯಾಗಿ ನಮ್ಮ ಕೈಯಲ್ಲೇ ಇರುವಂಥ ವಸ್ತುಗಳನ್ನು ತಗೊಂಡು ಮಾಡಿಕೊಳ್ಳುವಂಥದ್ದು, ಅತಿ ಶಕ್ತಿ ಹೊಂದಿರುವಂಥದ್ದು. ನಮ್ಮ ಅಡುಗೆ ಮನೆಯಲ್ಲಿ ಅಷ್ಟು ಪ್ರಭಾವಯುತವಾದ ವಸ್ತುಗಳು ಅನ್ನೋದು ಇರುತ್ತೆ. ಅವುಗಳನ್ನು ಯಾರು ನಂಬಿಕೆಯಿಂದ, ಪರಿಪೂರ್ಣವಾದಂಥ ನಂಬಿಕೆ ಇಟ್ಕೊಂಡು ಮಾಡಿಕೊಳ್ಬೇಕು ಈ ಪರಿಹಾರವನ್ನು.
ಒಂದು ಗಾಜಿನ ಲೋಟವನ್ನು ತಗೊಂಡಿದ್ದೆ ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ನೀವು ರೆಡಿ ಮಾಡ್ಕೊಳ್ಳಿ. ಯಾವಾಗಲೂ ನಾವು ನಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳನ್ನು ಈಸಿಯಾಗಿ ಅದನ್ನು ತೆಗೆದು ರಿಮೂವ್ ಮಾಡಬಹುದು. ಎಷ್ಟು ಈಸಿಯಾಗಿ ಅಂದರೆ ಕುಂಕುಮದ ನೀರಿನಿಂದ ನಕಾರಾತ್ಮಕ ಶಕ್ತಿಗಳು ದೂರ ಆಗುತ್ತೆ. ನಮ್ಮ ಮನಸ್ಸಲ್ಲೂ ಕೂಡ ಬೇಡದೇ ಇರುವ ಆಲೋಚನೆಗಳು ಜಾಸ್ತಿ ಇಟ್ಕೊಂಡಿರ್ತೀವಿ, ಪದೇ ಪದೇ ಅದು ಕಾಡ್ತಾ ಇರುತ್ತೆ. ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡೋದಕ್ಕೆ ಬಿಡೋದಿಲ್ಲ. ಅಷ್ಟು ಏನೋ ಒಂದು ವಿಚಾರಗಳು ಡಿಸ್ಟರ್ಬ್ ಮಾಡ್ತಾ ಇರುತ್ತೆ ನಮಗೆ. ಅಂತಹವರು ಇದನ್ನು ಮಾಡ್ಕೊಳ್ಳಿ. ಅದು ಕಾರ್ತೀಕ ಮಾಸದಲ್ಲಿ ನಮಗೆ ಮೊದಲು ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತಲೇ ಹುಡುಕ್ತಾ ಇರ್ತೀವಲ್ವ, ಆ ಪರಿಹಾರಗಳಲ್ಲಿ ಇದು ಒಂದು. ಯಾಕಂದರೆ ಪರಿಹಾರ ಶಾಸ್ತ್ರಗಳಲ್ಲಿ ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳನ್ನು ದೂರ ಮಾಡೋದಕ್ಕೆ ಈ ಪರಿಹಾರಗಳು ಇದೆ ಅಂತ. ಅದಕ್ಕೆ ಒಂದು ಗಾಜಿನ ಲೋಟವನ್ನು ತಗೊಂಡಿದ್ದೆ, ಸ್ವಲ್ಪ ಕುಂಕುಮ ಹಾಕಬೇಕು. ಕಲ್ಲುಪ್ಪು ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥದ್ದು ಮಹಾಲಕ್ಷ್ಮಿಯ ಜೊತೆ. ಶ್ರೀ ಮಹಾಲಕ್ಷ್ಮಿ ಬಂದು ಸಮುದ್ರ ಗರ್ಭದಲ್ಲಿ ತಾಯಿ ಉದ್ಭವಿಸಿರುವಂಥದ್ದು ಕ್ಷೀರ ಸಮುದ್ರದಲ್ಲಿ. ಆಗ ಆ ಕ್ಷೀರ ಸಮುದ್ರದಲ್ಲಿ ಬಂದಿರುವಂಥ ಒಂದು ವಿಶೇಷವಾದ ವಸ್ತುಗಳಲ್ಲಿ ಕೂಡ ಕಲ್ಲುಪ್ಪು ಅನ್ನೋದು ಕೂಡ ನಮ್ಮ ನಕಾರಾತ್ಮಕ ಶಕ್ತಿಗಳನ್ನು, ಹಣಕಾಸಿನ ಸಮಸ್ಯೆಗಳನ್ನು ಅದು ತೊಲಗಿಸುವಂಥ ಶಕ್ತಿ ಅದರಲ್ಲಿದೆ. ನಮ್ಮ ಹಿರಿಯರು ಯಾವಾಗಲೂ ಅಷ್ಟೇ, ಲೈಟ್ ಹಾಕಿದ್ಮೇಲೆ ಯಾರಿಗೂ ಅಷ್ಟೇ ಕೊಡಬಾರ್ದು, ಇದನ್ನು ಕೈಯಿಂದ ಕೈಗೆ ಕೊಡಬಾರ್ದು, ಕೆಳಗಡೆ ಇಡಬೇಕು. ರಾತ್ರಿ ಊಟಕ್ಕೇನಾದರೂ ಅದು ಜಾಸ್ತಿ ಆಗಿದ್ದರೂ ಕೂಡ ಹೆಸರಿಟ್ಟು ಕೂಡ ಹೇಳೋದಿಲ್ಲ. ಏನು ಹೆಸರು ಹೇಳ್ದೇನೆ ತಿಂದು ಕೈ ತೊಳೆದು ಮುಗಿಸ್ತಾರೆ. ಅಷ್ಟೊಂದು ವಿಶೇಷತೆಯಿಂದ ಕೂಡಿರುವಂಥ ವಸ್ತು ಸ್ನೇಹಿತರೆ. ಅದಕ್ಕೆ ಪದೇ ಪದೇ ನಾವು ಲೈಟ್ ಹಾಕಿದ ಮೇಲೆ ಇದನ್ನು ಹೆಸರಿಟ್ಟು ಕರೆಯೋದಿಲ್ಲ, ಸಕ್ಕರೆ ಅಂತ ಹೇಳ್ತೀವಿ. ಅದಕ್ಕೆ ಅದನ್ನು ನಾವು ಎಷ್ಟು ಬಳಸ್ತೀವಿ ನೋಡಿ, ಆ ರೀತಿ ನಮ್ಮ ಜೀವನದಲ್ಲಿ ಬರುವಂಥ ಸಮಸ್ಯೆಗಳನ್ನು ದೂರ ಮಾಡಿ ಸಂಪತ್ತನ್ನು ಹೆಚ್ಚು ಮಾಡುವಂಥ ಪರಿಹಾರ ಇದಾಗಿದೆ. ಸಂಧ್ಯಾ ಸಮಯದಲ್ಲಿ ಗಾಜಿನ ಲೋಟದಲ್ಲಿ ಚೆನ್ನಾಗಿರುವಂಥ ನೀರನ್ನು ತಗೊಂಡು ಒಂದು ಸ್ಪೂನಷ್ಟು ನೀವು ಕಲ್ಲುಪ್ಪನ್ನು ಹಾಕಬೇಕು, ಒಂದು ಸ್ಪೂನಷ್ಟು ಕುಂಕುಮವನ್ನು ಹಾಕಬೇಕು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಆಗ ಇದು ಶಕ್ತಿದಾಯಕವಾದ ಕುಂಕುಮದ ನೀರಾಗುತ್ತೆ. ಇದನ್ನು ತಗೊಂಡು ನೀವೇನು ಮಾಡಬೇಕು ಅಂದರೆ, ನಿಮ್ಮ ಮನೆಯ ಹೊಸ್ತಿಲ ಹತ್ರ ಚೆಲ್ಲಬೇಕು. ಫಸ್ಟ್ ವಿಂಡೋ ಆ ಥರ ಪಕ್ಕದಲ್ಲಿ ಏನಾದರೂ ಇರುತ್ತಲ್ವ ಮೇಯ್ನ್ ಡೋರ್ ಹತ್ರ. ತದನಂತರ ನೀವು ಏನಾದರೂ ಮೇಲೆ ಆ ಥರ ಇದ್ದರೆ, ನಿಮ್ಮ ಡಾಬಾ ಆ ಥರ ಇದ್ದಾಗ ಪ್ರೋಕ್ಷಣೆ ಮಾಡಿ. ಇದನ್ನು ಸ್ವಲ್ಪ ಸ್ವಲ್ಪನೇ ಈ ಥರ ಪ್ರೋಕ್ಷಣೆ ಮಾಡಿದಾಗ ಬಹಳನೇ ಆ ನಕಾರಾತ್ಮಕ ಶಕ್ತಿಗಳ ಕಾಟ ಏನಾದರೂ ಜಾಸ್ತಿ ಇದ್ದರೆ ಅದನ್ನು ದೂರ ಮಾಡಬಹುದು. ನಿಮ್ಮ ಮನೆಯ ಸುತ್ತೂ ಕೂಡ ಇದನ್ನು ಜಾಗ ಇದ್ದಾಗ ಸ್ವಲ್ಪ ಸ್ವಲ್ಪನೇ ಚೆಲ್ಲಿಕೊಳ್ಳಿ. ಇಷ್ಟು ಸುಲಭವಾಗಿ ಮಾಡ್ಕೊಳ್ಳಿ, ದೊಡ್ಡ ಪರಿವರ್ತನೆ ಆಗುತ್ತೆ. ಇದು ಎಲ್ಲವೂ ಕೂಡ ನಮ್ಮ ಕಷ್ಟಗಳನ್ನು, ನಷ್ಟಗಳನ್ನು, ಬಾಧೆಗಳನ್ನು ದೂರ ಮಾಡುವಂಥ ಅತ್ಯದ್ಭುತವಾದ ಪರಿಹಾರ ಸ್ನೇಹಿತರೆ. ಒಂದು ರೂಪಾಯಿ ಖರ್ಚಿಲ್ಲದೆ ಮಾಡಿಕೊಳ್ಳುವಂಥ ಪರಿಹಾರ.